ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ ನಂತರ ನಾವು ಕಳಸ ವಿಸರ್ಜನೆನ ಮಾಡಬೇಕಾಗಿರುತ್ತೆ. ಸೊ ಮಹಾಲಕ್ಷ್ಮಿ ಆಗಿರಬಹುದು, ವರಮಹಾಲಕ್ಷ್ಮಿ ಆಗಿರಬಹುದು, ದೀಪಾವಳಿ ಟೈಮಲ್ಲಿ ಆಗಿರಬಹುದು, ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಾಗಿರಬಹುದು, ಲಕ್ಷ್ಮಿ ಕಳಸನ ಸ್ಥಾಪನೆ ಮಾಡ್ತೀವಿ ಅಂತ ಅಂದಮೇಲೆ ಆ ಸ್ಥಾಪನೆ ಮಾಡೋದಕ್ಕೆ ಹೇಗೆ ಶ್ರೇಷ್ಠವಾಗಿರುವಂತಹ ಸಮಯ ಇರುತ್ತೋ ಹಾಗೆ ವಿಸರ್ಜನೆಗೂ ಕೂಡ ಸಮಯ ಇದ್ದೇ ಇರುತ್ತೆ. ಯಾವುದೇ ಒಂದು ವಿಗ್ರಹ ಆಗಲಿ, ಹಬ್ಬದ ಆಚರಣೆಗಳನ್ನ ಮಾಡುವಾಗ ಕಳಶ ಸ್ಥಾಪನೆ ಮಾಡೋದಾಗಲಿ, ಈ ಒಂದು ಸಮಯಗಳಲ್ಲಿ ನಾವು ಒಳ್ಳೆಯ ಟೈಮನ್ನು ನೋಡ್ತೀವಿ. ಹಾಗೆ ವಿಸರ್ಜನೆಗೂ ಕೂಡ ಒಳ್ಳೆಯ ಸಮಯವನ್ನು ನೋಡ್ತೀವಿ. ಸೊ ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬ 2025 ಆಗಸ್ಟ್ 8ರಂದು ಶುರುವಾಗಿದೆ. ಸೊ ಈ ಹಬ್ಬನ ಎಲ್ಲ ಚೆನ್ನಾಗಿ ಆಗತ್ತೆ. ಸೊ ವಿಸರ್ಜನೆ ಮಾಡೋ ಸಮಯ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಆದ ನಂತರವೇ ಆ ಹುಣ್ಣಿಮೆ ಶುರುವಾಗಿದೆ. ಸೊ ಹಾಗಿದ್ರೆ ನಾವು ಹುಣ್ಣಿಮೆ ದಿನನ ಕಳಶನ ತೆಗಿಬಾರ್ದು ಅಂತ ಹೇಳಿ ಕೆಲವೊಂದು ತೆಗೆಯೋದಿಲ್ಲ ಕೆಲವೊಬ್ಬರು. ಸೊ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಕಳಸನ ತೆಗೆಯೋದಿಲ್ಲ. ಮತ್ತು ಕಳಸದ ಪೂಜೆಗಳನ್ನ ಏನು ಸಾಮಾನು ಇರುತ್ತೆ ಅದನ್ನು ನಾವು ವಾಶ್ ಕೂಡ ಮಾಡೋದಿಲ್ಲ. ಸೊ ಅಮಾವಾಸ್ಯೆ ಹಬ್ಬದ ದಿನ ಪೂಜೆ ಮಾಡಬೇಕು ಅನ್ನೋದು ಇದೆ. ಸೊ ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಹಬ್ಬ ಆದ ನಂತರ ಹೇಗೆ ಕಳಸನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ಯಾವುದೇ ಒಂದು ಹಬ್ಬ ಮಾಡಬೇಕಿದ್ರೆ ಅದು ಶುರುವಾಗುವ ಸಮಯ ಹಾಗೆ ಮುಗಿಯುವಂತಹ ಸಮಯನ ಕನ್ಸಿಡರ್ ಮಾಡಬೇಕಾಗಿರುತ್ತೆ. ಯಾವುದೇ ಒಂದು ಸಮಯದಲ್ಲಿ ಶುರುವಾಯಿತು, ಅಲ್ಲಿಂದ ಸೂರ್ಯಾಸ್ತ ಯಾವಾಗತ್ತೆ ಆ ಸೂರ್ಯಾಸ್ತ ದಿನವನ್ನು ನಾವು ಅಮಾವಾಸ್ಯೆ, ವ್ರತ ಹಾಗೆ ಹುಣ್ಣಿಮೆ ಈ ರೀತಿ ಪೂಜಾ ದಿನಗಳು ಅಂತ ಹೇಳಿ ನಾವು ಅದನ್ನು ಕನ್ಸಿಡರ್ ಮಾಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಶುರುವಾದ ಸಮಯ ಶುರುವಾಗಿದೆ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಹಬ್ಬದ ಸಮಯ ಶುರುವಾಗಿದೆ, ಅಲ್ಲಿಂದ ಸೂರ್ಯಾಸ್ತ ಆಗಬೇಕು. ಅದು ಮಧ್ಯಾಹ್ನ ಆಯಿತು ಅಂತಂದರೆ ಅದನ್ನು ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳಿ ಕರೆಯೋದಿಲ್ಲ. ಸೂರ್ಯಾಸ್ತ ಆಗಿರೋದನ್ನು, ಸೂರ್ಯಾಸ್ತ ಆಗುತ್ತಲ್ಲ ಆ ದಿನನ ಮಾತ್ರ ನಾವು ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಈಗಲೂ ಅಷ್ಟೇ ಕೆಲವೊಂದಷ್ಟು ಜನಗಳಿಗೆ ಅಮಾವಾಸ್ಯೆ ಶುರುವಾಗೋದು ಯಾವಾಗ, ಕೊನೆ ಆಗೋದು ಯಾವಾಗ, ಅದ್ರ ಬಗ್ಗೆ ವ್ಯತ್ಯಾಸನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಅರಿವು ಕೂಡ ಇರೋದಿಲ್ಲ. ಸೊ ಹುಣ್ಣಿಮೆ ಇವತ್ತು ಕ್ಯಾಲೆಂಡರಲ್ಲಿ ತೋರಿಸಿರ್ತಾರೆ, ಅವತ್ತು ಹುಣ್ಣಿಮೆ, ಇವತ್ತು ತೋರಿಸಿರ್ತಾರೆ ಅವತ್ತು ಅಮಾವಾಸ್ಯೆ ಅಂತ ಹೇಳಿ ಅನ್ಕೋತೀವಿ. ಸೊ ಹಾಗಿಲ್ಲ, ಶುರುವಾದ ಸಮಯದಿಂದ ಯಾವಾಗ ಸೂರ್ಯಾಸ್ತ ಆಗತ್ತೆ ಅಲ್ಲಿವರೆಗೂ, ಅಂದರೆ ಬೆಳಗ್ಗೆ ಸೂರ್ಯಾಸ್ತಕ್ಕಿಂತ ಮುಂಚೆ ಮಧ್ಯರಾತ್ರಿ ಶುರುವಾಯಿತು ಅಂತಂದರೆ ನೆಕ್ಸ್ಟ್ ಶುರುವಾದ ಸೂರ್ಯಾಸ್ತ ಏನಿರುತ್ತೆ ಆ ಒಂದು ದಿನ ನಾವು ಹಬ್ಬವಾಗಿ ಸೆಲೆಬ್ರೇಟ್ ಮಾಡಬೇಕಾಗಿರುತ್ತೆ. ಸೊ ಇವಾಗ ನಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿಕ್ಕಿರೋ ಹುಣ್ಣಿಮೆ ಕೂಡ ಹಾಗೆ ಇದೆ. ಹೇಗೆ ಅಂತ ಅಂದರೆ ಆಗಸ್ಟ್ 8ನೇ ತಾರೀಕು ನಾವು ಬೆಳಗ್ಗೆನೇ ಪೂಜೆ ಮಾಡ್ತೀವಿ. ಕೆಲವೊಬ್ಬರು ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆ ಮಾಡ್ತಾರೆ, ಇಲ್ಲ ಅಂದರೆ ಕೆಲವರು ಸಂಜೆ ಪೂಜೆನ ಮಾಡ್ತಾರೆ. ಸೊ ಹಾಗಿದ್ಮೇಲೆ ನಾವು ನಾವು ಕನ್ಸಿಡರ್ ಮಾಡೋದು ಸೂರ್ಯಾಸ್ತ ಆದ ನಂತರ ಅಲ್ವಾ. ಸೊ ಹಾಗಿದ್ರೆ ತಿಥಿ ಶುರುವಾಗಿದ್ರು ಕೂಡ ನಾವು ಅದನ್ನು ಹುಣ್ಣಿಮೆ ಅಂತ ಹೇಳಿ ಕನ್ಸಿಡರ್ ಮಾಡೋದಿಲ್ಲ. ಅದು ಒಂದು ಮುಗೀತು. ಸೊ ಇವಾಗ ನಾವು ಸಂಜೆ ಅಥವಾ ಬೆಳಗ್ಗೆ ಪೂಜೆನ ಶುರು ಮಾಡಿದ್ದೀವಿ. ಸೊ ಇವಾಗ ವಿಸರ್ಜನೆ ಮಾಡೋದು ಹೇಗೆ? ಕೆಲವೊಬ್ಬರು ಪೂಜೆ ಮಾಡಿದಾಗ ಒಂದು ಪೂಜೆ ಮಾಡ್ತಾರೆ ಅಥವಾ 3 ಪೂಜೆ ಮಾಡ್ತಾರೆ ಅಥವಾ 5 ಪೂಜೆ ಮಾಡ್ತಾರೆ. ಈ ರೀತಿಯಾಗಿ ನಾವು ಪೂಜೆಗಳನ್ನ ಮಾಡ್ಕೊಂಡು ಹೋಗೋದು. ಸುಮ್ಮನೆ ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ತೆಗೆಯುವಂತಹ ಪದ್ಧತಿ ಯಾರೂ ಮಾಡೋದಿಲ್ಲ, ಖಂಡಿತವಾಗ್ಲೂ ನಾವು ಮಾಡೋದಿಲ್ಲ. ಕೆಲವರು ಮಾಡ್ತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ನೀವು ಯಾವುದೇ ಪೂಜೆ ಮಾಡ್ತೀವಿ ಅಂತಂದರೆ, ವ್ರತಗಳನ್ನ ಮಾಡ್ತೀವಿ ಅಂತಂದರೆ 3 ಪೂಜೆನ ಮಾಡಬೇಕು, ಇಲ್ಲಾಂದರೆ ಒಂದು ಪೂಜೆನ ಮಾಡಬೇಕಾಗಿರುತ್ತೆ. ಸೊ ನೀವು ಯಾವುದೇ ಸತ್ಯನಾರಾಯಣ ಪೂಜೆ ಮಾಡಿದ್ರು ಅಷ್ಟೇ, ಒಂದು ಪೂಜೆ ಮಾಡಬೇಕು, ಇಲ್ಲ ಅಂತಂದರೆ 3, 5 ಈ ರೀತಿಯಾಗಿ ಪೂಜೆಗಳನ್ನ ಮಾಡಿಸ್ಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ನಿಮಗೆ ಈ ಒಂದು ವಿಚಾರನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಮಗೆ ಹಬ್ಬ ಎಲ್ಲ ಆದ ನಂತರ 9ನೇ ತಾರೀಕು ಹುಣ್ಣಿಮೆ ಅಂತ ಹೇಳಿ ತಗೋತೀವಿ. ನಾವು ಬೆಳಗ್ಗೆ ಕೂರಿಸಿದ್ರೆ ಬೆಳಗ್ಗೆ ಒಂದು ಪೂಜೆ ಆಗುತ್ತೆ, ಸಂಜೆ ಒಂದು ಪೂಜೆ ಆಗುತ್ತೆ, ಮತ್ತು ಶನಿವಾರದ ದಿನ ಒಂದು ಪೂಜೆ ಆಗುತ್ತೆ. ಸೊ ನಾವು ಸಂಜೆಗೆ ಕಳಸನ ವಿಸರ್ಜನೆ ಮಾಡಬಹುದು. ಹೇಗೆ ಅಂತಂದರೆ ಆಗಸ್ಟ್ 8ನೇ ತಾರೀಕು 2:17ಕ್ಕೆ ಒಂದು ಹುಣ್ಣಿಮೆಯ ತಿಥಿ ಶುರುವಾಗೋದು. ಅದು 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು 1:37ಕ್ಕೆ ಮುಗಿಯೋದು. 1:37ಕ್ಕೆ ಹುಣ್ಣಿಮೆ ಮುಗ್ದೋಗುತ್ತೆ. ಸೊ ನಾವು ರಾತ್ರಿ ಪೂಜೆ ರಾತ್ರಿ ಏನಿರುತ್ತೆ, ಸಂಜೆ ಏನಿರುತ್ತೆ, ಅವಾಗ ಕಳಸನ ವಿಸರ್ಜನೆಯನ್ನು ಮಾಡಬಹುದಾಗಿರುತ್ತೆ. ಸೊ ಅವಾಗ ಏನು ಅಂತಂದರೆ ಪೂಜೆ ಮಾಡ್ದೇನೆ ಹಾಗೆ ನಾವು ತೆಗಿಬೇಕಾಗಿರುತ್ತೆ. ತೆಗೆದಾದ್ಮೇಲೆ ನಾವು ಒಂದ್ಸಲ ಪೂಜೆ ಮಾಡ್ಕೋಬೋದಾಗಿರುತ್ತೆ. ಅದು ಹೊರತುಪಡಿಸಿದ್ರೆ ನೀವು ಭಾನುವಾರದ ಬೆಳಗ್ಗೆಗೆ 5 ಪೂಜೆ ಆಗುತ್ತೆ. ಬೆಳಗ್ಗೆ ಎದ್ದು ನೀವು ಪೂಜೆ ಮಾಡಿ ತೆಗಿಬಹುದಾಗಿರುತ್ತೆ. ಸೊ ಇವಾಗ ನೀವೇನಾದ್ರೂ ನಾವು ಶನಿವಾರನೇ ಕಳಸ ತೆಗಿತೀವಿ ಅಂತ ಅನ್ನೋರಾಗಿತ್ತು ಅಂತಂದರೆ ಶನಿವಾರ ಬೆಳಗ್ಗೆನೆ ಶುಕ್ರವಾರ ಬೆಳಗ್ಗೆ ಕೂರಿಸ್ತೀರಾ ಅಥವಾ ಸಂಜೆ ಕೂರಿಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಅಲ್ಲಿಯ 1 ಅಥವಾ 2 ಪೂಜೆಗಳನ್ನ ತಗೊಂಡು ಈ ಶನಿವಾರ ಸಂಜೆಗೆ ಆ ಹುಣ್ಣಿಮೆ ಮುಗ್ದೋಗುತ್ತೆ. ಆ ನಂತರ ನೀವು ಕಳಸನ ವಿಸರ್ಜನೆ ಮಾಡಬಹುದಾಗಿರುತ್ತೆ. ಕಳಸ ವಿಸರ್ಜನೆ ಅಂದ ತಕ್ಷಣನೇ ಎಲ್ಲಾನು ಎತ್ಬಿಟ್ಟು ತೆಗೆದ್ಬಿಟ್ಟು ಇಡುವಂಥದ್ದಲ್ಲ. ನಾವು ಕೂರಿಸಿರುವಂತಹ ಕಳಶ ಏನಿರುತ್ತೆ ಅದನ್ನು ಸ್ವಲ್ಪ ಜರುಗಿಸ್ಬೇಕು. ಏನೇ ನಾವು ಈ ರೀತಿ ಕಳಶ ಕೂರಿಸಿರ್ತೀವಲ್ವ, ಜಸ್ಟ್ ಈ ರೀತಿಯಾಗಿ ಜರುಗಿಸ್ಬೇಕು. ಮತ್ತು ಕಳಶದ ಕಾಯಿನೂ ಕೂಡ ಜರುಗಿಸ್ಬೇಕು. ನಾವು ಏನು ಇಟ್ಟಿರ್ತೀವಿ ಫಲ ತಾಂಬೂಲಗಳಾಗಿರ್ಬೋದು, ತಿಂಡಿ ತಿನಿಸುಗಳನ್ನ ಆಗಿರಬಹುದು, ಅದನ್ನೆಲ್ಲಾನು ಜಸ್ಟ್ ತಟ್ಟೆನ ಜಸ್ಟ್ ಈ ರೀತಿಯಾಗಿ ಸರಗಿಸಿ ಇಟ್ಟರೆ ಸಾಕು. ಆ ನಂತರ ನಾವು ನೆಕ್ಸ್ಟು ನಾವು ಪೂಜೆ ಮಾಡ್ತೀವಲ್ಲ, ಅದಕ್ಕೂ ಮುಂಚೆ ಎಲ್ಲ ಪದಾರ್ಥಗಳನ್ನ ತೆಗೆದಿಟ್ಟು ಕಳಶನೂ ತೆಗೆದಿಟ್ಟು ಆಮೇಲೆ ನಾವು ಮಾಮೂಲಿಯಾಗಿ ದೇವ್ರ ಪೂಜೆಗಳನ್ನ ಮಾಡ್ಕೋಬಹುದಾಗಿರುತ್ತೆ. ಕೆಲವೊಬ್ರು ಕಳಸ ವಿಸರ್ಜನೆ ಅಂದ ತಕ್ಷಣನೇ ಎತ್ಬಿಟ್ಟು ಹೊರಗಡೆ ಇಟ್ಬಿಟ್ರೆ ಅದು ವಿಸರ್ಜನೆ ಅಂತ ಅನ್ಕೋತಾರೆ. ಖಂಡಿತವಾಗ್ಲೂ ಇಲ್ಲ. ನಾವು ಪೂಜೆ ಮಾಡಿದ ನಂತರ ಕಳಸ ವಿಸರ್ಜನೆ ಮಾಡೋದಕ್ಕೂ ಕೂಡ ಒಂದು ಪದ್ಧತಿ ಅನ್ನೋದಿರುತ್ತೆ. ಸೊ ಕಳಸ ಪೂಜೆ ಮಾಡುವಾಗ ನಾವು ಹೇಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪದ್ಧತಿ ಪ್ರಕಾರ ವಿಧಾನಗಳ ಪ್ರಕಾರನೇ ಅದಕ್ಕೆ ಇಂಥದ್ದೇ ಹಾಕಬೇಕು ಅಂತ ಹೇಳಿ ಎಲ್ಲ ಮಾಡಿರ್ತೀವಿ. ಅದೇ ರೀತಿಯಾಗಿ ಕಳಸನ ನಾವು ತೆಗಿಬೇಕಿದ್ರೂ ಕೂಡ ಕಳಸನ ಫಸ್ಟು ಮೊದಲಿಗೆ ತಟ್ಟೆ ಏನಿಟ್ಟಿರ್ತೀವಿ, ಎಲೆ ಏನಿಟ್ಟಿರ್ತೀವಿ ಅದನ್ನು ಸ್ವಲ್ಪ ಜರುಗಿಸ್ಬೇಕು. ಆನಂತರ ಕಳಸನ ಜರುಗಿಸ್ಬೇಕು. ಆನಂತರ ನಾವು ತೆಂಗಿನಕಾಯಿ ಏನಿಟ್ಟಿರ್ತೀವಿ ಅದನ್ನು ಸ್ವಲ್ಪ ಜರುಗಿಸ್ಬೇಕು. ಆಮೇಲಿಂದ ದೀಪನ ಕದಲಿಸ್ಬೇಕು. ನಾವು ದೀಪ ಹಚ್ಚಿರ್ತೀವಲ್ಲ ಅದನ್ನು ಕೂಡ ಸಡನ್ನಾಗಿ ತೆಗಿಬಾರ್ದು. ಅದನ್ನು ಜಸ್ಟ್ ಈ ರೀತಿಯಾಗಿ ಹಿಂಗಿಟ್ಟಿರ್ತೀವಿ ದೀಪಲ ಕಂಬ ಅಂತಂದರೆ ಅದನ್ನು ಕೂಡ ಈ ರೀತಿಯಾಗಿ ಜರುಗಿಸ್ಬೇಕಾಗಿರುತ್ತೆ. ದೀಪಗಳನ್ನ ಕೂಡ ಜರುಗಿಸ್ಬೇಕಾಗಿರುತ್ತೆ. ಆನಂತರ ನಾವು ಇಟ್ಟಿರುವಂತಹ ಪದಾರ್ಥಗಳೆಲ್ಲದನ್ನು ಕೂಡ ನಾವು ಜರುಗಿಸ್ಬೇಕಾಗಿರುತ್ತೆ. ಅದಾದ ಮೇಲೆ ನಾವು ಒಂದೊಂದಾಗಿ ಎಲ್ಲನೂ ತಗೊಂಡು ಬರಬೇಕು. ವಿಸರ್ಜನೆ ತಕ್ಷಣ ಹೋಗಿ ಎಲ್ಲ ಎತ್ತಿ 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 ಇಡುವಂಥದ್ದಲ್ಲ. ಸೊ ಈ ರೀತಿಯಾಗಿ ನಾವು ಕಳಸನ ವಿಸರ್ಜನೆ ಮಾಡಬೇಕಾಗಿರತ್ತೆ. ನೀವು ಶುಕ್ರವಾರ ಪೂಜೆ ಮಾಡಿದ್ದೀರಾ ಅಂತಂದರೆ ಶನಿವಾರನೂ ಬೆಳಗ್ಗೆ ಎದ್ದು ಒಂದು ಪೂಜೆನ ಮಾಡಬೇಕಾಗಿರುತ್ತೆ. ಸಂಜೆಗೆ ನೀವು ವಿಸರ್ಜನೆಯನ್ನು ಮಾಡಬಹುದಾಗಿರುತ್ತೆ. ಇಲ್ಲ ನಾವು ಎಮರ್ಜೆನ್ಸಿ ಇದೆ, ನಾವು ಹಾಗೇನೆ ಹೋಗ್ಬಿಡ್ತೀವಿ, ನಾವು ಕಳಸೆಲ್ಲನೂ ಎತ್ತಿಡಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಹಾಗೆ ಮಾಡೋದಕ್ಕೆ ಸಮಯ ಸರಿ ಇರೋದಿಲ್ಲ. ಯಾಕಂತಂದರೆ ಹುಣ್ಣಿಮೆ ದಿನ ಯಾರೂ ಕೂಡ ತೆಗೆಯೋದಿಲ್ಲ. ಸಂಜೆ ನೀವು ಹೊರಡ್ತೀವಿ, ಎಲ್ಲಾದರೂ ಹೋಗಬೇಕು ಅಂತ ಅನ್ನೋರಿತ್ತು ಅಂತಂದರೆ ಬೇಗ ತೆಗಿಬೇಕು ಅಂತಂದರೆ ಶನಿವಾರ ಸಂಜೆಗೆಲ್ಲ ತೆಗಿಬೇಕಾಗಿರುತ್ತೆ. ಇಲ್ಲ ನಾವು ಭಾನುವಾರ ಇರೋದಿಲ್ಲ, ಮನೆಯಿಂದ ಹೋಗ್ತೀವಿ ಅನ್ನೋರು ಕೂಡ ಶನಿವಾರ ತಗೋಬೋದಾಗಿರುತ್ತೆ. ಇಲ್ಲ ನಾವು ಮನೆಯಲ್ಲೇ ಆರಾಮಾಗಿರ್ತೀವಿ ಅಂತ ಅನ್ನೋರು ಭಾನುವಾರ ತೆಗಿಬೇಕಾಗಿರುತ್ತೆ. ಶನಿವಾರ ಒಂದು ಪೂಜೆ ಮಾಡಿ ತೆಗಿಬಹುದು. ಆದರೆ ಶುಕ್ರವಾರ ದಿನ ಯಾವ ಹೆಣ್ಮಕ್ಳು ಕೂಡ ಮನೆಗೆ ದೀಪ, ಕನಿಷ್ಠ ಪಕ್ಷ ದೀಪ ಹಚ್ಚದೇ ಇರೋದಿಲ್ಲ, ಗಂಧದ ಕಡ್ಡಿ ಬೆಳಗದೇ ಇರೋದಿಲ್ಲ. ಹಾಗಾಗಿ ಶುಕ್ರವಾರ ಒಂದು ಪೂಜೆ ಮಾಡಿ ಕಳಸ ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು 10ಕ್ಕೆ 1% ಅಲ್ಲ, 100ಕ್ಕೆ 00.1% ಕೂಡ ಆಗೋದಿಲ್ಲ. ಸೊ ಶುಕ್ರವಾರ ದಿನ ಮಹಾಲಕ್ಷ್ಮಿ ದಿನ, ಮಂಗಳವಾರ ದಿನ ಮಹಾಲಕ್ಷ್ಮಿ ದಿನ ಕಳಶ ತೆಗೆಯೋದು ಅದೆಲ್ಲ ಮಾಡೋದಿಲ್ಲ. ಇನ್ನು ಕಳಶ ಹೂಡಿ ಪೂಜೆ ಮಾಡೋದಿರುತ್ತೆ. ಸೊ ಹಾಗಾಗಿ ಶುಕ್ರವಾರ ದಿನ ನೀವು ತೆಗೆಯೋದಕ್ಕೆ ಆಗೋದಿಲ್ಲ. ಸೊ ಶನಿವಾರ ಸಂಜೆ ತೆಗಿಬಹುದು ಅಥವಾ ಭಾನುವಾರ ಬೆಳಗ್ಗೆ ಎದ್ದು ನೀವು ತೆಗಿಬಹುದಾಗಿರುತ್ತೆ. ಶನಿವಾರ ಬೆಳಗ್ಗೆನೇ ಎದ್ದು ತೆಗಿತೀನಿ ಅಂತಂದರೆ ಖಂಡಿತವಾಗ್ಲೂ ಯಾರು ಕೂಡ ಶನಿವಾರ ಬೆಳಗ್ಗೆ ಎದ್ದು ಆ ಕಳಶನ ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ. ಸಂಜೆ ಹೊತ್ತಲ್ಲಿ ಏನಿರುತ್ತೆ ಆ ಒಂದು ಹೊತ್ತಲ್ಲಿ ನೀವು ಕಳಶನ ವಿಸರ್ಜನೆ ಮಾಡಬಹುದಾಗಿರುತ್ತೆ. ಸೂರ್ಯಾಸ್ತದ ನಂತರ ಮಾಡಬೇಕಾ, ಸೂರ್ಯಾಸ್ತಕ್ಕಿಂತ ಮುಂಚೆನ ಮಾಡಬೇಕಾ ಅಂತಂದರೆ ಆ ಸೂರ್ಯಾಸ್ತದ ನಂತರ ಕಳಸನ ವಿಸರ್ಜನೆ ಮಾಡೋದು ಅಷ್ಟು ಸರಿ ಇರೋದಿಲ್ಲ. ಸೂರ್ಯಾಸ್ತಕ್ಕಿಂತ ಮುಂಚೆನೇ ನೀವು ಕಳಶನ ವಿಸರ್ಜನೆ ಮಾಡಬೇಕಾಗಿರುತ್ತೆ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸ ವಿಸರ್ಜನೆ ಮಾಡೋದಕ್ಕೆ ಇರುವಂತಹ ಒಂದು ಸಮಯ, ಯಾವ ಸಮಯದಲ್ಲಿ ಮಾಡಬೇಕು, ಹುಣ್ಣಿಮೆ ಇದೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋನ ನಿಮಗೆ ಮಾಡಿ ತಿಳಿಸಿದ್ದೇನೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನಷ್ಟು ಮಾಹಿತಿಗಳೊಂದಿಗೆ ನಾನು ನಿಮಗೆ ವಿಡಿಯೋದಲ್ಲಿ ಕಾಣಿಸ್ಕೊತಾ ಹೋಗ್ತೀನಿ. ಹಾಗೆ ಅರಿಶಿನ ಕುಂಕುಮನ ಹೇಗೆ ಕೊಡಬೇಕು, ಯಾರಿಗೆ ಕೊಡಬೇಕು ಅಂತ ಹೇಳಿ ಕೂಡ ಒಂದು ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಈಗಾಗಲೇ ಅಪ್ಲೋಡ್ ಆಗಿದೆ, ಹೋಗಿ ನೋಡಿ. ನಿಮ್ಮ ಒಂದು ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ತಿಳಿಸಿ, ಯಾರ್ಯಾರನ್ನ ಕರೆದು ಅರಿಶಿನ ಕುಂಕುಮನ ಕೊಟ್ಟರೆ ಏನೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.